ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ನೋಡಿ, ಕಾಂಗ್ರೆಸ್ ಅಂದ್ರೆ ಕೀಳ್ಮಟ್ಟದ ರಾಜಕಾರಣ. ಎಲ್ಲೋ ಒಂದ್ ಕಡೆ ರಾಮ ಜನ್ಮಭೂಮಿ ವಿಚಾರದಲ್ಲೂ ಇವತ್ತೇನ್ ಮಂತ್ರಾಕ್ಷತೆಗಳನ್ನ, ಆಶೀರ್ವಾದವನ್ನ ಜನರಿಗೆ ತಲುಪಿಸುವಂತ ಕೆಲಸಗಳಾಗಿದೆ. ಅದನ್ನು ಅನ್ನಭಾಗ್ಯದ ಅಕ್ಕಿ ಅಂತ ಹೇಳುವಂತ ಕೀಳು ಮಟ್ಟದ ಯಾರು ಒಬ್ಬ ಮನುಷ್ಯನಾಗಿ, ಒಂದು ಹಿಂದೂ ಧರ್ಮದ ಒಬ್ಬ ವ್ಯಕ್ತಿಯಾಗಿ ಶ್ರೀರಾಮನಿಗೆ ಇಂಥ ಅಗೌರವ ಮಾಡುವಂತ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಇವರಿಗೆ ಮನ್ಸಾದ್ರೂ ಹೇಗೆ ಬರುತ್ತೆ? ಇಂಥ ಆಲೋಚನೆಗಳಾದರೂ, ಇಂಥ ಕೀಳು ಮಟ್ಟದ ಆಲೋಚನೆಗಳು ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಇವರು ಸರ್ಕಾರದಲ್ಲಿರೋರು, ಇಂಥದ್ದು ಯಾವುದೇ ದುರುಪಯೋಗ ಆಗಿದ್ರೆ ಹೇಳಿ, ಬಂಧಿಸ್ಲಿ, ಕ್ರಮ ವಹಿಸ್ಲಿ. ಅದು ಬಿಟ್ಟು ಇಂಥ ಕೆಟ್ಟ ಹೇಳಿಕೆಯನ್ನ ಕೊಡ್ತೀರಲ್ಲ, ನಿಮ್ಗೆ ಎಷ್ಟು ಇದು ಗೌರವ ತರುವಂತ ಹೇಳಿಕೆಗಳು. ನೀವು ಧರ್ಮವನ್ನ ಇಷ್ಟು ಅಗೌರವಿಸುವಂತದ್ದು, ರಾಜಕೀಯ ದ್ವೇಷದಲ್ಲಿ ಅಗೌರವ ತೋರಿಸ್ಬೇಡಿ. ಅಗೌರವ ತೋರಿಸುವಂಥದ್ದು ನಿಮ್ಗೆಲ್ಲೋ ಒಂದ್ ಕಡೆ ಸೂಕ್ತ ಅಲ್ಲ. ಹಾಗಾಗಿ ಇವತ್ತು ನೀವು ಬಹಳಷ್ಟು ಭಗವಂತನ ನಂಬಿ ಪೂಜಿಸುವಂತವ್ರು ಈ ರೀತಿ ಶ್ರೀರಾಮನಿಗೆ ಅಗೌರವ ತರುವಂತದ್ದು, ರಾಮರಾಜ್ಯ ನಿರ್ಮಾಣ ಆಗ್ಬೇಕು, ರಾಮರಾಜ್ಯವನ್ನ ಕಟ್ಟಬೇಕು ಅಂತ ಎಲ್ಲರ ಒಂದು ಇಚ್ಛೆ ಇದೆ. ಆ ಇಚ್ಛೆ ಪ್ರಕಾರವಾಗಿ ಇಂಥ ಹೇಳಿಕೆಗಳು ಸರಿಯಲ್ಲ. ನಿಮ್ಮ ಹೇಳಿಕೆಗಳನ್ನ ಸರಿಪಡಿಸ್ಕೊಳ್ಳಿ, ತಕ್ಷಣ ಹಿಂದೆ ಪಡೀರಿ ಅಂತ ನಿಮ್ಮ ಹೇಳಿಕೆಗಳನ್ನ ಹಿಂದೆ ಪಡೆದು ಕ್ಷಮೆಯನ್ನು ಯಾಚಿಸಿ, ಕ್ಷಮೆ ಯಾಚಿಸಿ ಅಂತ ಕೇಳ್ಕೊತೀನಿ. ನಿಮ್ಮ ದೊಡ್ಡತನವನ್ನ ತೋರಿ. ಹಾಗಾಗಿ ಇಂಥ ಅಗೌರವ, ಇಂಥ ಕೀಳುಮಟ್ಟದ ಹೇಳಿಕೆಯನ್ನ ಕೊಟ್ಟು ಎಲ್ಲರ ಭಾವನೆಗಳಿಗೆ ನೋವಾಗೋ ರೀತಿ ಧಕ್ಕೆ ತರುವಂತ ಕೆಲಸಗಳನ್ನ ದಯವಿಟ್ಟು ನೀವು ಮಾಡಬೇಡಿ. ಸನ್ಮಾನ್ಯ ಶಿವಕುಮಾರ್ ಅವರೇ, ಇಂಥದ್ದು ಏನಾರು ಇದ್ರೆ ನೀವು ಅಧಿಕಾರದಲ್ಲಿದ್ದೀರಾ, ತನಿಖೆ ಮಾಡಿ, ಕ್ರಮ ವಹಿಸಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitterನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.